ವಂದೇ ಮಾತರಂ ಗೀತೆಗೆ ನೂರ ಐವತ್ತು ವರ್ಷ ಮತ್ತು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘಕ್ಕೆ ನೂರು ವರ್ಷ ಪೂರ್ಣಗೊಂಡ ಹಿನ್ನೆಲೆಯಲ್ಲಿ ಹಿಂದೂ ಸಮಾಜೋತ್ಸವ ಸಮಿತಿ ವತಿಯಿಂದ ಬೆಂಗಳೂರಿನ ಬಸವೇಶ್ವರ ನಗರದಲ್ಲಿ ವಂದೇ ಮಾತರಂ ಸಹಸ್ರ ಕಂಠ ಗಾಯನ ನಡೆಯಿತು. ಈ ವೇಳೆ ಒಂದು ಸಾವಿರ ಸದಸ್ಯರು ಒಂದೇ ಕಂಠದಿಂದ ವಂದೇ ಮಾತರಂ ಗೀತೆಯ ಗಾಯನ ನಡೆಸಿದರು. ಜಾನಪದ ಕಲಾವಿದರಾದ ಜೋಗಿಲ ಸಿದ್ದರಾಜು ಅವರಿಂದ ಜಾನಪದ ಗೀತೆಗಳ ಗಾಯನ, ಪತ್ರಕರ್ತರಾದ ನ. ನಾಗರಾಜ ಅವರಿಂದ ವಂದೇ ಮಾತರಂ ಗೀತೆಯ ಕುರಿತ ಅರಿಯದ ಕಥೆಗಳ ಉಪನ್ಯಾಸ ನಡೆಯಿತು. ಹಿಂದೂ ಸಮಾಜೋತ್ಸವ ಸಮಿತಿ ಸದಸ್ಯ ಉಮಾಶಂಕರ್ ಉಪಸ್ಥಿತರಿದ್ದರು.
ಚಪ್ಪಾಳೆ ಕೇಳಿಸ್ತಾ ಇಲ್ಲ ನನ್ಗೆ. ಹೌದು.
ಆಯಿತು. ಈ ಥರ ಒಂದಲ್ಲ ಎರಡಲ್ಲ ನೂರಾರು ಡೆಮೋಗ್ರಫಿ
ಬಳಿಕ ದೂರದರ್ಶನದೊಂದಿಗೆ ನ. ನಾಗರಾಜ, ಯುವ ಸಮಾಜಕ್ಕೆ ಸ್ವದೇಶದ ಭಾವೈಕ್ಯತೆಯ ಕುರಿತು ಅರಿವು ಮೂಡಿಸಬೇಕಾಗಿದೆ, ಭಾರತೀಯ ಸಂಸ್ಕೃತಿಯನ್ನು ತಿಳಿಯಬೇಕಾಗಿದೆ ಎಂದರು.
ಪುನಃ ಜಾಗೃತಿ ಮೂಡಿಸಬೇಕು. ನಮ್ಮ ಸಮಾಜದ ಆಧಾರವಾಗಿರ್ತಕ್ಕಂಥ ಹಿಂದೂ ಕುಟುಂಬ ವ್ಯವಸ್ಥೆ ಸರಿ ಹೋಗಬೇಕು. ನಮ್ಮನ್ನೆಲ್ಲ ರಕ್ಷಣೆ, ಒಳ್ಳೆಯ ಪರಿಸರದಲ್ಲಿ ನಾವೆಲ್ಲರೂ ಇದ್ದೀವಿ, ಅಂಥ ಪರಿಸರ ಹೊರಗಡೆ ಸಿಗ್ತಾ ಇಲ್ಲ. ಹೀಗೆ ನಮ್ಮ ಪರಿಸರ ಸಂರಕ್ಷಣೆ ಆಗಬೇಕು. ಹಾಗೆ ಈ ದೇಶದಲ್ಲಿ ಒಂದು ನಾಗರಿಕ ಕರ್ತವ್ಯಗಳಿದೆ, ನಾವೇ ಪಾಲಿಸದೇ ಇದ್ರೆ ಮತ್ತೆ ಬೇರೆಯವ್ರಿಗೆ ಬೈಯೋ ಅಧಿಕಾರ ನಮ್ಗಿರಲ್ಲ. ಅಂತ ಕರ್ತವ್ಯ ಪಾಲನೆ ಆಗಬೇಕು. ಈ ರೀತಿಯ ಪಂಚ ಪರಿವರ್ತನೆಯ ಆಧಾರದಲ್ಲಿ ಹಿಂದೂ ಸಮಾಜೋತ್ಸವ ನಡೀತಾ ಇದೆ.
ಹಿಂದೂ ಸಮಾಜೋತ್ಸವ ಸಮಿತಿ ಸದಸ್ಯ ಉಮಾಶಂಕರ್ ಕಾರ್ಯಕ್ರಮದಲ್ಲಿ ಹಿಂದೂ ಸಮಾಜದ ಕುರಿತಂತೆ ಉಪನ್ಯಾಸ, ವಂದೇ ಮಾತರಂ ಗೀತೆಯನ್ನು ಒಂದೇ ಕಂಠದಲ್ಲಿ ಹಾಡಲಾಗಿದೆ. ಜೊತೆಗೆ ಹಿಂದೂ ಸಮಾಜದ ಕುರಿತು ಅರಿವು ಮೂಡಿಸುವ ಕಾರ್ಯ ನಡೆದಿದೆ ಎಂದು ತಿಳಿಸಿದರು.
ಹೇಳಿದ್ದಾರೆ. ನೂರು ವರ್ಷಗಳು ಪೂರೈಕೆ ಆಗಿರುವಂತಹ ಈ ಸಂದರ್ಭದಲ್ಲಿ ಮತ್ತು ವಂದೇ ಮಾತರಂ ಗೀತೆಗೆ ನೂರು ಐವತ್ತು ವರ್ಷಗಳು ಆಗಿರುವಂತ ಕಾರಣಕ್ಕೋಸ್ಕರ ಈ ಪ್ರಕೃತಿಯ ಮಧ್ಯದಲ್ಲಿ ಈ ಸುತ್ತಮುತ್ತಲಿನ ಎಲ್ಲ ಶಾಲೆಗಳ ಮಕ್ಕಳನ್ನ ಸೇರಿಸಿ ಒಟ್ಟಿಗೆ ಸಹಸ್ರ ಕಂಠ ಗಾಯನ, ಅಂದರೆ ನಾವೆಲ್ಲ ಸೇರಿ ವಂದೇ ಮಾತರಂ ಗೀತೆಯನ್ನ ಒಂದೇ ಕಂಠದಲ್ಲಿ ಆಡಬೇಕು ಅನ್ನೋ ಸದುದ್ದೇಶದಿಂದ ಈ ಕಾರ್ಯಕ್ರಮವನ್ನ ನಾವು ಆಯೋಜನೆ ಮಾಡಿದ್ದೇವೆ.